ಬೆಂಗಳೂರು ಚಾಮರಾಜಪೇಟೆಯಲ್ಲಿ ಇಂದು ಹಿಂದುಳಿದ ಮಕ್ಕಳು ಮತ್ತು ಯುವಕರು ಬೆಂಬಲಿಸುವ ಎನ್ಜಿಒ ಬೆಂಗಳೂರು ಓಣಿಯವರ ಸೇವಾ ಕೂಟ ಬೊಸ್ಕೊ ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಗೌರವಾರ್ಥ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿತು. ಸಕಾರಾತ್ಮಕ ಬದಲಾವಣೆಯನ್ನು ಸೃಷ್ಟಿಸುವಲ್ಲಿ ಹುಡುಗಿಯರು ವಹಿಸುವ ಪ್ರಬಲ ಪಾತ್ರವನ್ನು ಒತ್ತಿ ಹೇಳುವ "the girl I am, the change I lead: Girls on the front line of crisis" ಎಂಬ ವಿಷಯದ ಮೇಲೆ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹನ್ನೊಂದರಂದು ಬೆಂಗಳೂರಿನ ಚಾಮರಾಜಪೇಟೆ ಬೊಸ್ಕೊ ಮನೆಯಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಬೆಳಗ್ಗೆ ಹತ್ತು ಹದಿನೈದಕ್ಕೆ ಕ್ರಿಯಾತ್ಮಕ ಮಾನವ ಸರಪಳಿ ರಚನೆ ಮತ್ತು ಜಾಗೃತಿ ಅಭಿಯಾನದೊಂದಿಗೆ ಆಚರಣೆಯು ಪ್ರಾರಂಭವಾಯಿತು. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ, ಚಾಮರಾಜಪೇಟೆಯಿಂದ ಬೊಸ್ಕೊ ಮನೆ, ಚಾಮರಾಜಪೇಟೆಯವರೆಗೂ ವಿಸ್ತರಿಸಿತ್ತು. ಬೊಸ್ಕೊ ಬೆಂಗಳೂರಿನ ಸಿಬ್ಬಂದಿಗಳು ಪ್ರಸ್ತುತಪಡಿಸಿದ ಆಕರ್ಷಕ ಬೀದಿ ನಾಟಕವನ್ನು ಸಹ ಭಾಗವಹಿಸಿದವರು ಆನಂದಿಸಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ನಟಿ ಪ್ರಮೀಳಾ ಜೋಶಾಯಿ ಮಾತನಾಡಿ, ನೀವು ಹೂವುಗಳಾಗಿ ಅರಳುವ ಮೊಗ್ಗುಗಳು. ನಿಮ್ಮ ಕನಸುಗಳನ್ನು ನನಸಾಗಿಸಲು ಮತ್ತು ಭವಿಷ್ಯದಲ್ಲಿ ಯಶಸ್ವಿ ಮಹಿಳೆಯರಾಗಲು ನಿಮಗೆ ಸಿಗುವ ಎಲ್ಲ ಅವಕಾಶಗಳನ್ನು ಬಳಸಿಕೊಳ್ಳಿ ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಕಿಮ್ಸ್ ನರ್ಸಿಂಗ್ ಕಾಲೇಜಿನ ಪ್ರಾಧ್ಯಾಪಕಿ ಶ್ರೀಮತಿ ಕಾತ್ಯಾಯಿನಿ, ಮಕ್ಕಳ ಪ್ರತಿನಿಧಿಗಳಾದ ಲಾವಣ್ಯ, ಮೇರಿ ಮತ್ತು ಭೈರವಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ನಮ್ಮ ಗೌರವಾನ್ವಿತ ಮುಖ್ಯ ಅತಿಥಿಗಳು ಪಾರಿವಾಳವನ್ನು ಬಿಡುಗಡೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟಿಸಿದರು. ಇನ್ನು ಬೊಸ್ಕೊ ಮನೆಯಲ್ಲಿ ನಡೆದ ಸಮಾರೋಪ ಸಮಾರಂಭದಲ್ಲಿ ವಿವಿಧ ಬೊಸ್ಕೊ ಕೇಂದ್ರಗಳ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಬೆಂಗಳೂರಿನ ವಾಣಿ ವಿಲಾಸ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕಿ ಡಾಕ್ಟರ್ ಸವಿತಾ ಸಿ ಮಾತನಾಡಿ, ಎಲ್ಲ ಹುಡುಗಿಯರು ಬಹು ಕಾರ್ಯಗಳನ್ನು ಮಾಡುವ ಮತ್ತು ಜೀವನದ ವಿವಿಧ ಅಂಶಗಳಲ್ಲಿ ಪುರುಷರಿಗಿಂತ ಹೆಚ್ಚಿನ ಸಾಧನೆ ಮಾಡುವ ಸಾಮರ್ಥ್ಯ ಹೊಂದಿರೋದ್ರಿಂದ ಅವರನ್ನು ಸೂಪರ್ ವುಮೆನ್ ಎಂದು ಪರಿಗಣಿಸುತ್ತಾರೆ. ಬೆಂಗಳೂರು ಸೆಂಟ್ ತೆರೇಸಾ ಮಹಿಳಾ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸಿಸ್ಟರ್ ಪ್ರೇಮ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಶಿಕ್ಷಣ, ಶಿಸ್ತು, ಸಮಯ ನಿರ್ವಹಣೆ, ನಂಬಿಕೆ ಮತ್ತು ಹಿರಿಯರಿಗೆ ಗೌರವವು ಯಶಸ್ವಿಗೆ ಅಗತ್ಯವಾದ ಕೀಲಿಗಳಾಗಿವೆ ಎಂದು ಒತ್ತಿ ಹೇಳಿದರು. ಇನ್ನು ಬೊಸ್ಕೊ ಬೆಂಗಳೂರು ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಫಾದರ್ ವರ್ಗೀಸ್ ಪಳ್ಳಿಪುರಂ ಅವರು ಮಾತನಾಡಿ, ಹುಡುಗಿಯರು ತಮ್ಮ ನ್ಯಾಯಯುತವಾದ ಅರ್ಹತೆಯನ್ನು ಪಡೆಯುವುದನ್ನು ಖಚಿತಪಡಿಸಿಕೊಳ್ಳುವತ್ತ ಗಮನಹರಿಸಬೇಕು ಎಂದು ಹೇಳಿ, ಮಹಿಳೆ ಇಂದು ಎಲ್ಲ ವರ್ಗದಲ್ಲಿ ಮುಂಚೂಣಿಯಲ್ಲಿರುವುದನ್ನು ಪ್ರಸ್ತಾಪಿಸಿ ಎಲ್ಲರಿಗೂ ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದರು. ಕಾರ್ಯಕ್ರಮದಲ್ಲಿ ಚಾಮರಾಜಪೇಟೆ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಸುಮಾರು ಒಂದು ಸಾವಿರ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿ ಮಾನವ ಸರಪಳಿಯನ್ನು ರಚಿಸಿದರು. ಜೊತೆಗೆ ವಿವಿಧ ಕೇಂದ್ರಗಳಿಂದ ಒಟ್ಟು ನಾನೂರ ಐವತ್ತು ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭರಪೂರ ಮನೋರಂಜನೆ ನೀಡಿದರು.
ಜರ್ನಲ್ಗಳಲ್ಲೂ ಇಪ್ಪತ್ತಕ್ಕೂ ಹೆಚ್ಚು ಪ್ರಕಟಣೆಗಳನ್ನು ಪ್ರಕಟಿಸಿರುತ್ತಾರೆ. ಹೀಗೆ ಹಲವಾರು ಸಾಧನೆಗಳನ್ನು ಮಾಡಿರುತ್ತಾರೆ. ಇಂತಹ ಪಾಲ ವೃತ್ತಿಯನ್ನು ಮುಂದುವರಿಸಿಕೊಂಡು ಬಂದಿರುತ್ತಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿರುತ್ತಾರೆ. ಇವರು ಈ ವಿಶೇಷ ದಿನದಂದು ನಮ್ಮ ಮಧ್ಯದಲ್ಲಿರುವುದು ಸಂತಸದ ಸಂಗತಿ. ಇವರನ್ನು ಜೀವನವನ್ನು ಸಂಕಷ್ಟದಲ್ಲಿ ಸಿಲುಕಿದ ಮಕ್ಕಳ ಪರ ದನಿಯಾಗಿ ಅವರಿಗೆ ಸಿಗಬೇಕಾದ ಹಕ್ಕುಗಳನ್ನು ಅವರಿಗೆ ಒದಗಿಸುವಂತೆ ಮಾಡಿ ಅನೇಕ ಮಕ್ಕಳನ್ನು ಮತ್ತು ಅಭಯ ಹಸ್ತದಿಂದ ರಕ್ಷಿಸಿರುತ್ತಾರೆ. ಇವರಿಗೂ ಇಲ್ಲಿ ನೆರೆದಿರುವ ಎಲ್ಲರ ಪರವಾಗಿ ಮನದಾಳದಿಂದ ಸ್ವಾಗತವನ್ನು ಕೋರುತ್ತೇನೆ. I to welcome Doctor Katyayan Katya for the past eighteen years. For the past eighteen years, Doctor Katyayani has been professor in Kempegowda College. She has totally ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ಹೋಮ್ನಿಂದ ಇವರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದು, ಇವರಿಗೂ ಸಹ ಎಲ್ಲ ಮಕ್ಕಳ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸೋಣ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದ ಮಕ್ಕಳು ನೀವು. ನೀವು ಈ ವಿಶೇಷ ದಿನದ ಮುಖ್ಯ ಕಾರಣಕರ್ತರಾದ ಎಲ್ಲ ಹೆಣ್ಣು ಮಕ್ಕಳಿಗೂ ಇಲ್ಲಿ ನೆರೆದಿರುವ ಎಲ್ಲರ ಪರವಾಗಿ ಮನದಾಳದಿಂದ ಸ್ವಾಗತವನ್ನು ಬಯಸುತ್ತೇನೆ. ಸ್ವಲ್ಪ ಜೋರ ಕೈ ತಟ್ಟಿ ನಿಮ್ಗೆ. ಮಗದೊಮ್ಮೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಆಗಮಿಸಿರುವ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ನನ್ನ ಈ
ಎಲ್ಲ ಗಣ್ಯ ವ್ಯಕ್ತಿಗಳೇ, ಸಿಬ್ಬಂದಿ ವರ್ಗದವರೇ, ಎಲ್ಲ ಫ್ರೆಂಡ್ಸ್, ವೆಲ್ ವಿಶರ್ಸ್ ಅಂಡ್ ಪ್ರೀತಿಯ ಮಕ್ಕಳೇ, ಇವತ್ತು ಹ್ಯೂಮನ್ ಚೈನ್ಸ್ ಫಾರ್ಮೇಶನ್ ಕಾರ್ಯಕ್ರಮ ಮುಗಿಸ್ಕೊಂಡು ನಾವಿಲ್ಲಿ ನಮ್ಮ ಬಾಸ್ಕೋ ಮಕ್ಕಳು ಮುಖ್ಯವಾಗಿ ಇಲ್ಲಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸೋಸ್ಕರ ನೀವು ಬಂದಿದ್ದೀರಾ.
ಕಳೆದ ಹದಿನಾಲ್ಕು ವರ್ಷಗಳಿಂದ ನಾವೀಗ ಪ್ರಪಂಚದಲ್ಲಿ ಎಲ್ಲ ಕಡೆ ಈ ಒಂದು ದಿನ ಆಚರಿಸ್ತಾ ಇರೋದು. ಮೊದಲೇ ಹೆಣ್ಮಕ್ಳಿಗೊಂದು ದಿನ ಇರಲಿಲ್ಲ, ಬರೀ ಮಕ್ಕಳ ದಿನಾಚರಣೆ ಇತ್ತು ಯಾವಾಗಲೂ. ಚಿಲ್ಡ್ರನ್ಸ್ ಡೇ ನವೆಂಬರ್ ಫೋರ್ಟೀನ್ ನಿಮ್ಗೆ ಗೊತ್ತಿದೆ. ಕೇಳಬಹುದು, ಯಾಕೆ ಒಂದು ವಿಶೇಷ ದಿನ ಹೆಣ್ಮಕ್ಳಿಗಾಗಿ? ಅಂತಾರಾಷ್ಟ್ರೀಯ ಸಂಸ್ಥೆ ಎರಡು ಸಾವಿರದ ಹನ್ನೊಂದರಲ್ಲಿ ಈ ಒಂದು ದಿನ ಹೆಣ್ಮಕ್ಳಕ್ಕಾಗಿ, ಹೆಣ್ಮಕ್ಳ ದಿನಾಚರಣೆಯಾಗಿ ದಿನವಾಗಿ ಘೋಷಣೆ ಮಾಡಿದ್ದಾರೆ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ಸಮಾಜದಲ್ಲಿ ಸ್ವಲ್ಪ ಸ್ಥಾನ ಅಷ್ಟೊಂದು ಇರಲಿಲ್ಲ, ಅವರು ಸ್ವಲ್ಪ ಹಿಂದೆ, ಅವ್ರಿಗೆ ಅಷ್ಟೊಂದು ಅವಕಾಶಗಳು ಸಿಕ್ಕಿಲ್ಲ. ಅದಕ್ಕೋಸ್ಕರ ಹೆಣ್ಮಕ್ಳಿಗೂ ಸಹ ಸಮಾನತೆ, ಅವರಿಗೂ ಅವಕಾಶಗಳು ಸಿಗ್ಬೇಕು. ಅದಕ್ಕೋಸ್ಕರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ದಿನ ಇವತ್ತು ನಾವು ಆಚರಿಸ್ತಾ ಇರೋದು. ಮುಖ್ಯವಾಗಿ ಈ ದಿನ ಆಚರಿಸ್ತಾ ಇರೋದು, ಈ ಒಂದು ದಿನ ನಾವು ಯೋಚನೆ ಮಾಡಬೇಕಾಗಿದ್ದು ಮಕ್ಕಳ ಹಕ್ಕುಗಳ ಬಗ್ಗೆ, ಮಕ್ಕಳ ಸವಾಲುಗಳ ಬಗ್ಗೆ, ಮಕ್ಕಳ ಸಾಧನೆಗಳ ಬಗ್ಗೆ ಮತ್ತು ಮತ್ತು ಬಕ್ಕ ಮಕ್ಕಳ ಸಬಲೀಕರಣ ಬಗ್ಗೆ ಇದೆಲ್ಲ ಯೋಚನೆ ಮಾಡಬೇಕಾಗಿರೋದು. ವಿಶೇಷವಾಗಿ ಹೆಣ್ಮಕ್ಕಳ ಬಗ್ಗೆ ಯೋಚನೆ ಮಾಡುವಾಗ ಅವಾಗಲೇ ಹೇಳಿದ ಪ್ರಕಾರ ಈ ವರ್ಷದ ಥೀಮ್ ಏನಂದ್ರೆ the girl I am, the change I lead, girls on the front lines of crisis. ಹೆಣ್ಮಕ್ಕಳು ಯಾವಾಗಲೂ ಕೆಲ ಸಮಯದಲ್ಲಿ ಜಾಸ್ತಿ ಸಮಸ್ಯೆಗಳವರಿಗೆ ಇರುವುದು, ಕ್ರೈಸಿಸ್ ಸಿಚುವೇಶನ್ ಇರುವುದು, ಹಲವಾರು ಪ್ರಾಬ್ಲಮ್ಸ್ ಅವರು ಎದುರಿಸ್ತಾ ಇರೋದು. ಈ ಒಂದು ಥೀಮಲ್ಲಿ ನಾವು ನಮಗೆ ಗೊತ್ತಾಗುತ್ತೆ, ಈ ಸಮಸ್ಯೆಗಳವರು ಎದುರಿಸಬಹುದು. ಅವರಿಗೆ ಅವರು ಬೇಕಂದರೆ ಸಮಾಜದಲ್ಲಿ ಚೇಂಜ್ ಮೇಕರ್ಸ್ ಆಗಬಹುದು, ಅವರಿಂದ ಬದಲಾವಣೆ ಆಗಬಹುದು, ಅವರು ನಾಯಕರಾಗಬಹುದು ಎಂದು ಈ ಒಂದು ಥೀಮ್ ನಮಗೆ ತೋರಿಸ್ತಾ ಇರೋದು. ನಾವು ದೊಡ್ಡವರೇನು ಮಾಡಬೇಕಾಗಿರೋದು, ಈ ಮಕ್ಕಳಿಗೆ, ಹೆಣ್ಮಕ್ಳಿಗೆ ವಿಶೇಷವಾಗಿ ನಾವು ಸಪೋರ್ಟ್ ಮಾಡಬೇಕಾಗಿರೋದು. ಅವರ ಸಮಸ್ಯೆಗಳು ಬಗೆಹರಿಸೋಕ್ಕೋಸ್ಕರ, ಅವರ ಅವಕಾಶಗಳು ಅವರಿಗೆ ಸಿಕ್ಕಿದ್ದಕ್ಕೋಸ್ಕರ ನಾವು ಅವರಿಗೆ ಸಹಾಯ ಮಾಡಬೇಕಾಗಿರೋದು. ಕರ್ನಾಟಕದಲ್ಲಿ ಮತ್ತು ಬೇರೆ ಕಡೆ ಹಲವಾರು ಉದಾಹರಣೆಗಳಿದೆ, ಮಕ್ಕಳು ಹೇಗೆ ಮುಂದೆ ಬಂದಿದ್ದಾರೆ ಅದ್ರ ಬಗ್ಗೆ. ಒಂದು ಮೂರು ನಾಲ್ಕು ಕೇಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು Ananya Shetty, she is a tech innovator. ನೀವು ನೋಡಿರ್ಬೋದು, ಶಾಲೆಗಳಲ್ಲಿ ಕೆಲ ಬ್ಲೈಂಡ್ ಮಕ್ಕಳು ಅಂಧರು ಓದ್ತಾರೆ, ಅವ್ರಿಗೆ ಓದೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಈ ಹುಡುಗಿ ಏನು ಮಾಡಿದಾಳೆ, ಬ್ಯಾಂಗ್ಳೂರ್ ಹುಡುಗಿ ಏನು ಮಾಡಿದಾಳೆ, ಒಂದು ಆಪ್ ಕ್ರಿಯೇಟ್ ಮಾಡಿದ್ದಾರೆ.
ಬುಕ್ಸ್ ಅಲ್ಲಿ ಇರುವುದು ಒಂದು ಭಾಷಣ ತರ ಅದು ಬರುತ್ತೆ, ಕೇಳಿಸ್ಕೊಳ್ಬೋದು. ಹಲವಾರು ಶಾಲೆಗಳಲ್ಲಿ ಇದು ಪ್ರಯತ್ನ ಟ್ರೈ ಮಾಡಿದ್ದಾರೆ. ಇವಳ ಇವಳಿಗೆ ಒಂದು ಬಹುಮಾನ ಸಿಕ್ಕಿರೋದು, ಇವಳ ಟೆಕ್ ಇನ್ನೋವೇಟರ್ ಅಂತ ಹೇಳ್ತಾ ಇರೋದು ಅನಯ ಶೆಟ್ಟಿ. ಅವಳು ಅದೇ ತರ ಪ್ರ- ಸಮಾಜದಲ್ಲಿ ಒಂದು ಒಳ್ಳೆಯ ಕಾರ್ಯ ಮಾಡಿದಾಳೆ. ಏನೇನು ಅವಕಾಶಗಳು ಸಿಗ್ಬೇಕಾಗಿರೋದು ಅದೆಲ್ಲ ನಾವೆಲ್ಲರೂ ಸೇರಿ ಕೊಡೋದಕ್ಕೆ ಪ್ರಯ ಪ್ರಯತ್ನ ಪಡೋಣ ಅಂತ ಹೇಳಿ, ನಾನು ಎಲ್ಲರಿಗೂ ಇನ್ನೊಂದು ಸತಿ ನಿಮಗೆಲ್ಲರಿಗೂ ಈ ಒಂದು ಆ, ಹೆಣ್ಮಕ್ಳ ದಿನಾಚರಣೆ ಶುಭಾಶಯಗಳು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಿಮಗೆಲ್ಲರಿಗೂ ನಮಸ್ಕಾರ. God bless you.
ನಮ್ಮ ಜೊತೆಲೇ ಇರುವಂತ ಈ ಒಂದು ಹೆಣ್ಣು ಮಗುವನ್ನ ಅಥವಾ ಹೆಣ್ಣು ಮಕ್ಕಳನ್ನ ಜಾಗತಿಕ ಮಟ್ಟದಲ್ಲಿ ಇವತ್ತೊಂದಿನ ಗುರುತಿಸ್ತಾ ಇದ್ದೀವಿ ಅನ್ನೋದು ಒಂದು ಕೂಡ ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿ ಉಳಿತಾ ಇದೆ. ಈ ಗುರುತಿಸುವಿಕೆ ಕೇವಲ ಒಂದು ದಿನಕ್ಕೆ ಅಥವಾ ಆ ಒಂದು ತಿಂಗಳಲ್ಲಿ ಮಾತ್ರವಾಗದೆ ಪ್ರತಿನಿತ್ಯ ಪ್ರತಿ ಗಳಿಗೆಯಲ್ಲಿ ಗುರುತಿಸುವಂತ ಒಂದು ಕೆಲಸವನ್ನ ಎಲ್ಲ ಸಂಘ ಸಂಸ್ಥೆಗಳು ಮಾಡ್ಬೇಕಾಗಿದೆ. ಕೆಲವು ಸಂಘ ಸಂಸ್ಥೆಗಳು ಮಾಡ್ತಾ ಇದ್ದಾವೆ, ಅದರಲ್ಲೂ ಕೂಡ ಅತ್ಯುತ್ತಮವಾಗಿ ಡಾನ್ ಬೋಸ್ಕೋ ಧಾರ್ಮಿಕ ಸಂಸ್ಥೆ ಮಾಡ್ತಾ ಇದೆ. ಮಾಡ್ತಾ ಇದೆಯಾ ಇಲ್ಲ? ಹೆಣ್ಮಕ್ಳಿಂದ ಉತ್ತರ ಬರ್ಬೇಕು. ಆ ನೀವ್ ಇವತ್ತಿಲ್ಲಿ ಕುತ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಈ ಡಾನ್ ಬೋಸ್ಕೋ ಸಂಸ್ಥೆ ನಿಮ್ಮನ್ನ ಗುರುತಿಸಿರೋದು. ಜಗತ್ತು ಗುರುತಿಸೋಕ್ಕಿಂತ ಮುಂಚೆ, ಸಮಾಜ ಗುರುತಿಸೋಕ್ಕಿಂತ ಮುಂಚೆ ನಿಮ್ಮನ್ನ ಗುರುತಿಸಿರೋದು ನಿಮ್ಮ ತಂದೆ ತಾಯಿ ಆಗಿರ್ಬೋದು ಅಥವಾ ಒಡ ಹುಟ್ಟಿದವರಾಗಿರ್ಬೋದು. ಆದ್ರೆ ಅಧಿಕವಾದಂತ ಒಂದು ಪಾತ್ರವನ್ನ ಇವತ್ತು ನಿಮ್ಮ ಬದುಕಲ್ಲಿ ತೋರಿಸ್ತಾ ಇರೋದು ಅಥವಾ ಬೆಳಗ್ತಾ ಇರೋದು ಡಾನ್ ಬೋಸ್ಕೋ ಸಂಸ್ಥೆ. ಏನು ಮಹಿಳಾ ಸ್ಪರ್ಧಿಗಳು ಅಥವಾ ಮಹಿಳಾ ನಾಯಕಿಯರು ಇಂದಿರಾ ಗಾಂಧಿ ಅವರಿಂದ ಹಿಡಿದು ಇಲ್ಲಿ ತನಕ, ಈ ದಿನ ತನಕ ಮಲಾಲ ಇಲ್ಲಿ ತನಕ ನೆನ್ಸ್ಕೊಂಡ್ರೆ ಅವರೆಲ್ಲ ಹೇಗ್ ಮೇಲ್ ಬಂದಿರ್ಬೋದು. ಸೊ ಅವ್ರ ಆ ಒಂದು ಒಂದು ಧೈರ್ಯವಂತಿಕೆನ ಎಲ್ಲಿ ಪಡೆದಿರ್ಬೋದು, ಅವರ ಒಂದು ದಿಟ್ಟತನ ಎಲ್ಲಿ ಸಿಕ್ಕ, ಎಲ್ಲಿ ಅನ್ಯಾಯ ಆಗ್ತಾ ಇದೆ ಅದನ್ನ ಬಡಿ ತಪ್ಪಿಸುವಂತ ಒಂದು ಶಕ್ತಿ, ಮನೋಸ್ಥೈರ್ಯ ಅವ್ರಿಗೆ ಎಲ್ಲಿ ಬಂದಿರ್ಬೋದು? ಇದನ್ನ ಯೋಚನೆ ಮಾಡಿದಾಗ ಖಂಡಿತವಾಗಿಯೂ ಕೂಡ ಅವರ ಒಂದು ಹಂತಕ್ಕೆ ಹೋದಾಗ ಬಂದಿಲ್ಲ, ಅವರು ನಿಮ್ಮ ಹಾಗೆ.
ಆ ಕಾನ್ಸೆಪ್ಟ್ ಏನ್ ಮಾಡಿದಿರಲ್ಲ, ಸೂಪರ್ ವುಮನ್. ಯಾಕೆಂದ್ರೆ ಎಲ್ಲಾ ಹೆಣ್ಮಗಳು ಇವತ್ತು ನಾವು ಚಿಕ್ಕ ಮಕ್ಳು ಅಂತ ಹೇಳ್ತೀವಿ, ನಾಳೆ ಅವಳು ಸೂಪರ್ ವುಮನ್ ಆಗೋಳೆ. ಯಾಕಂದ್ರೆ ಯಾಕೆ ಸೂಪರ್ ವುಮನ್ ಅಂತ ಹೇಳ್ತೀವಿ ಅಂತಂದ್ರೆ, ನೀವು ಸುತ್ತಮುತ್ತ ಇರುವ ನಿಮ್ಮ ದೊಡ್ಡವ್ರನ್ನ ನೋಡಿರ್ತೀರಾ, ಅವ್ರ ಅಕ್ಕ ಇರ್ಬೋದು. ಆ, ನಿಮ್ಮಮ್ಮ ಏನಾದ್ರೂ ಊರ್ಗ್ ಹೋದಾಗ ಮನೆಯಲ್ಲಿ ಮನೆ ನೋಡ್ಕೊಳೋದ್ರಿಂದ ಹಿಡಿದು ಅಡ್ಗೆ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಅವ್ರು ಮಾಡ್ತಾರೆ. ಅವ್ರನ್ನ ಏನಕ್ಕೆ ಹೇಳ್ತೀವಿ ಅಂದ್ರೆ ಮಲ್ಟಿ ಟಾಸ್ಕಿಂಗ್. ಹೆಣ್ಮಕ್ಳನ್ನ ಸೂಪರ್ ವುಮನ್ ಅಂತ ಯಾಕೆ ಹೇಳ್ತಾರೆ? ಮಲ್ಟಿ ಟಾಸ್ಕಿಂಗ್, ಅವರು ಎಲ್ಲಾ ಕೆಲ್ಸನೂ ಮಾಡ್ತಾರೆ. ಇವಾಗ ನಿಮ್ಮ ಟೀಚರ್ಸ್ ಇದಾರೆ ಇಲ್ಲಿ, ಮನೆಯಲ್ಲಿ ಅವರು ಸಂಸಾರ ನೋಡ್ಕೊಂಡ್ಬಿಟ್ಟು ಅವರು ಮನೆಯಲ್ಲಿ ಅಡ್ಗೆ ಮಾಡಿಟ್ಟು ಎಲ್ಲ ಮ- ಮಾಡಿ ಇಲ್ಲಿ ಬರ್ತಾರೆ ಸ್ಕೂಲ್ಗೆ ನಿಮ್ಗೆ ಪಾಠ ಹೇಳ್ಕೊಡೋದಕ್ಕೆ, ಆಯ್ತಾ? ಮತ್ತೆ ವಾಪಸ್ ಮನೆಗೆ ಹೋದ್ಮೇಲೆ ಅವ್ರಿಗೆ ಅವ್ರದೇ ಕೆಲ್ಸಗಳಿರುತ್ತೆ. ಅದ್ರಲ್ಲಿ ಮನೆ ಕೆಲ್ಸ ಅಲ್ದಲೇನೆ ನಿಮ್ಗೆ ಪಾಠ ಹೇಳ್ಕೊಡಕ್ಕೆ ಅವರು ಸಿದ್ಧ ಮಾಡ್ಕೋಬೇಕು ಪ್ರತಿಯೊಂದು, ಇದೆಲ್ಲದನ್ನು ಇರುತ್ತೆ, ಆಯ್ತಾ? ಸೊ ಹೆಣ್ಮಕ್ಳು, ಗಂಡಸ್ರಿಗೆ ಏನಿರುತ್ತೆ, ಗಂಡಸ್ರು ಟೀಚರ್ಸ್ ಇದಾರೆ, ಬೇಜಾರ್ ಮಾಡ್ಕೋಬೇಡಿ ಸರ್ ದಯವಿಟ್ಟು ಯಾರಾದ್ರೂ ಇದ್ರೆ. ಆದ್ರೆ ಮನೇಲಿ ಏನಾಗುತ್ತೆ, ಅವರು ಆರಾಮಾಗಿ ಮನೇಲಿ ಅಡ್ಗೆ ಮಾಡಿರ್ತಾರೆ, ಎಲ್ಲ ರೆಡಿಯಾಗಿ ಬರ್ತಾರೆ, ಪಾಠ ಹೇಳ್ಕೊಡ್ತಾರೆ, ಹೋಗ್ತಾರೆ, ಆಯ್ತಾ? ಸೊ ಮಲ್ಟಿ ಟಾಸ್ಕಿಂಗ್ ಯಾರು ಇಲ್ಲಿ ಮಾಡ್ತಾ ಇರೋದು? ಹೆಣ್ಮಕ್ಳು, ಆಯ್ತಾ? ಅದಕ್ಕೆ ಅವರು ಸೂಪರ್ ವುಮನ್ ಅಂತ ಹೇಳ್ತಾರೆ. ಇದಕ್ಕೂ ಮುಂಚೆ ಫಾದರ್ ವರ್ಗೀಸ್ ಅವರು ಮತ್ತೆ ಡಾಕ್ಟರ್ ಪ್ರೇಮ ಸಿಸ್ಟರು ಶಿಕ್ಷಣದ ಬಗ್ಗೆ ಎಲ್ಲ ಹೇಳಿದ್ರು. ನಾವು ಅಂದ್ರೆ ಯಾ ಹೆಣ್ಮಕ್ಳು ಗಂಡ್ಮಕ್ಳು ಯಾವುದು ನಾವು ಭೇದ ಭಾವ ಮಾಡ್ಬಾರ್ದು, ಅವರಿಗೆ ಸಮಾನ ಅವಕಾಶ ಕೊಡ್ಬೇಕು ಅಂತ. ಹೆಣ್ಮಕ್ಳಿಗೆ ಬೇಕಾಗಿರೋದು ಒಂದು ಅವಕಾಶ ಮತ್ತೆ ಪ್ರೋತ್ಸಾಹ ಮಾತ್ರ. ಅವರು ಅಷ್ಟು ಕೊಟ್ರೆ ಸಾಕು, ಮನೆಯಲ್ಲಿರೋರು ಆಗ್ಲಿ ಸುತ್ತಮುತ್ತಲಿರೋರು ಸಮಾಜ ಅಷ್ಟು ಪ್ರೋತ್ಸಾಹ ಕೊಟ್ರೆ ಅವ್ರು ಯಾವ ಮಟ್ಟಕ್ಕೆ ಸಹ ಬೆಳೀತಾರೆ. ಇವತ್ತು ಈ ಮಟ್ಟಕ್ಕೆ ನಾನು ಬೆಳೆದು ನಿಂತಿರೋದಕ್ಕೆ ಏನಪ್ಪಾ ಅಂದ್ರೆ ನಮ್ಮ ಪೇರೆಂಟ್ಸು, ನಮ್ಮ ಸುತ್ತಮುತ್ತ ಜನ ನಮ್ಗೆ ಎನ್ಕರೇಜ್ ಮಾಡ್ಬಿಟ್ಟು ನಾವು ಒಂದು ನಮಗ್ ಒಳ್ಳೆ ಶಿಕ್ಷಣ ಕೊಡ್ಸಿದ್ದಕ್ಕೆ, ಆಯ್ತಾ? ಸೊ ಇದು ಪ್ರತಿಯೊಬ್ಬ ತಂದೆ ತಾಯಿ ಮತ್ತೆ ಪ್ರತಿಯೊಬ್ಬ ಸಮಾಜದ ಬಹುಮುಖ್ಯ ಕರ್ತವ್ಯ ಏನಪ್ಪಾ ಅಂದ್ರೆ ನಾವು ಅವಕಾಶ ಕೊಟ್ಟು ಪ್ರೋತ್ಸಾಹ ಕೊಡ್ಬೇಕು. ಸೊ.
ನನ್ನ ಹೆಸರು ಫಾದರ್ ವರ್ಗೀಸ್, ಬೊಸ್ಕೊ ಸಂಸ್ಥೆ ನಿರ್ದೇಶಕರು. ಇವತ್ತು ಬೊಸ್ಕೊ ಸಂಸ್ಥೆಯಲ್ಲಿ ಒಂದು ಕಾರ್ಯಕ್ರಮ ಆಗ್ತಾ ಇರೋದು, ನಾವು ಆಚರಿಸ್ತಾ ಇರೋದು ಹೆಣ್ಮಕ್ಳ ದಿನಾಚರಣೆ ಆಚರಿಸ್ತಾ ಇರೋದು. ಬೆಳಿಗ್ಗೆಯಿಂದ ಕಾರ್ಯಕ್ರಮ ಈಗ ಕಂಟಿನ್ಯೂ ಆಗ್ತಾ ಇರೋದು. ಮುಖ್ಯವಾಗಿ ಎಲ್ಲರೂ ಹೇಳ್ತಾ ಇರೋದು ಮಕ್ಕಳ ಮಹತ್ವದ ಬಗ್ಗೆ, ಮಕ್ಕಳ ಪ್ರಾಧಾನ್ಯದ ಬಗ್ಗೆ, ವಿಶೇಷವಾಗಿ ಹೆಣ್ಮಕ್ಕಳ ಪ್ರಾಧಾನ್ಯದ ಬಗ್ಗೆ. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಸ್ಟಾರ್ಟ್ ಆಗಿರೋದು. ಅಂತಾರಾಷ್ಟ್ರೀಯ ಸಂಸ್ಥೆ ಈ ಒಂದು ದಿನ ಹೆಣ್ಮಕ್ಳಿಗೋಸ್ಕರ, ಅವರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ, ಅವರ ಏನೇನು ಅವರು ಸಾಧನೆ ಮಾಡಿದ್ದಾರೆ ಅದ್ರ ಬಗ್ಗೆ ಮುಂದೆ ತರೋದಕ್ಕೋಸ್ಕರ ಈ ಒಂದು ದಿನ ಮುಖ್ಯವಾಗಿ ನಾವು ಆಚರಿಸ್ತಾ ಇರೋದು. ಮಕ್ಕಳಿಗೆ ಹಲವಾರು ಸಮಸ್ಯೆಗಳಿದೆ. ಕೆಲ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಈಗಲೂ ಶಿಕ್ಷಣ ಸಿಗ್ತಾ ಇಲ್ಲ. ಜೊತೆ ಅವರು ಹಲವಾರು ರೀತಿಯಲ್ಲಿ ಕೆಲ ಟೈಮಲ್ಲಿ ನಾವು ನೋಡ್ತಾ ಇರೋದು ಮಕ್ಕಳ ಮೇಲೆ ದೌರ್ಜನ್ಯಗಳು, ಅತ್ಯಾಚಾರಗಳು ಆಗ್ತಾ ಇರೋದು. ಸೊ ಮಕ್ಕಳು ಅಷ್ಟೊಂದು ಸೇಫ್ ಇಲ್ಲ, ಅವ್ರಿಗೆ ಸೇಫ್ಟಿ ಇಲ್ಲ, ಸುರಕ್ಷತೆ ಇಲ್ಲ. ಅದಕ್ಕೋಸ್ಕರ ಈ ಒಂದು ದಿನ ನಾವು ಹೇಳ್ತಾ ಇರೋದು, ಹೆಣ್ಮಕ್ಳನ್ನ ನಾವು ಚೆನ್ನಾಗಿ ನೋಡಬೇಕು, ಅವ್ರಿಗೆ ಸುರಕ್ಷತೆ ಇರಬೇಕು, ಅವ್ರ ಪರಿಸರ ಚೆನ್ನಾಗಿರಬೇಕು, ಅವರಿಗೆ ಓದೋದಕ್ಕೆ ಅವಕಾಶ ಕೊಡಬೇಕು. ಹಾಗೆ ನಾವು ಏನು ಮಾಡಬೇಕಾಗಿರೋದು, ಅವರು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಬಾಳಬೇಕು. ಅದಕ್ಕೋಸ್ಕರ ಬೊಸ್ಕೊ ಸಂಸ್ಥೆ ನಾವು ಹೆಣ್ಮಕ್ಳಿಗೆ ಪ್ರಾಧಾನ್ಯತೆ ಕೊಡ್ತಾ ಇರೋದು. ಎಜುಕೇಷನ್ ಆಗಲೇ, ಅವರದು ವಿದ್ಯಾಭ್ಯಾಸ ಸಂಬಂಧಪಟ್ಟದ್ದು, ಆರೋಗ್ಯ ಸಂಬಂಧಪಟ್ಟದ್ದು, ತರಬೇತಿಗಳು ಕೊಡೋದು, ಇದೆಲ್ಲ ನಾವು ಮಾಡ್ತಾ ಇರೋದು. ಇದೇ ರೀತಿಯಲ್ಲಿ ನನ್ನ ಆಸೆ ಏನಂದರೆ, ಎಲ್ಲ ಸಮಾಜದಲ್ಲಿ ಎಲ್ಲರೂ ಹೆಣ್ಮಕ್ಳಿಗೆ ಗೌರವ ಕೊಡಬೇಕು, ಅವ್ರನ್ನೇ ಚೆನ್ನಾಗಿ ಸ್ವೀಕರಿಸಬೇಕು, ಎಕ್ಸೆಪ್ಟ್ ಮಾಡಬೇಕು, ಅವರಿಗೆ ಏನೇನು ಅವಕಾಶಗಳು ಸಿಗಬೇಕಾಗಿದೆ ಅದು ಕೊಡಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.